ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡ್ಕೋಕೆ ನಿಮ್ಲಿಂದ ಏನು 1 ರೂಪಾಯಿನೂ ಕೊಡಂಗಿಲ್ಲ, ಬಟ್ ಫ್ರೀ ಸಬ್ಸ್ಕ್ರಿಪ್ಷನ್ ಇರುತ್ತೆ. ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ನಿಮ್ಮ ಪ್ರಕಾಶ್. ಯಾಕಂದರೆ ಸಿಕ್ಕಾಪಟ್ಟೆ ಜನರೆಲ್ಲ ನೋಡಿರ್ತಾರೆ ಯೂಟ್ಯೂಬಲ್ಲಿ, ಏನೋ ಒಂದು ಅವ್ರ ಮನೆ ಪ್ರಾಬ್ಲಮ್ನಿಂದ ಎಲ್ಲನೂ ಯೂಟ್ಯೂಬಲ್ಲಿ ಹಂಚ್ಕೊಂಡು ಎಲ್ಲ ವಿಡಿಯೋ ಮಾಡಿ ಅವರೆಲ್ಲ ಮನೆ ಕಷ್ಟ ಎಲ್ಲ ವಿಡಿಯೋದಲ್ಲಿ ಹಾಕಿ ಎಲ್ಲ ಇದು ಮಾಡ್ತಿರ್ತಾರೆ, ಹೌದಾ? ನಾನು ಕೂಡ ಅದೇ ರೀತಿ ಒಂದು ಸ್ವಲ್ಪ ಏನೋ ಒಂದು ಮುಂದೊಂದು ಇದು ಏನು ಸೋಷಿಯಲ್ ಮೀಡಿಯಾದಲ್ಲಿ ಬೆಳಿಬೇಕಂತ ಅನ್ನೋ ಆಸೆ. ಹಿಂಗಾಗಿ ನಾನು ಈ ಕ್ಯಾಮ್ರದ ಮುಂದೆ ಮಾತಾಡೋಕೆ ಒಂಥರ ಭಯ ಆಗುತ್ತೆ, ಬಟ್ ಏನು ಮಾಡೋದು, ಅನಿವಾರ್ಯ, ಹೌದಾ? ಒಂದು ನಮ್ಮ ಕ್ಯಾಮ್ರಾ ನಮಗೆ ಇದು ಆಗಲ್ಲ, ಮಾತಾಡೋಕೆ ಒಂಥರ ಭಯ. ಆದರೂ ಇದೊಂದು ವಿಡಿಯೋ ಏನೋ ಕಷ್ಟಪಟ್ಟು ಮಾಡಿದ್ದೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. ಯಾಕಂದರೆ ನಿಮಗೂ ಗೊತ್ತೇ ಇದೆ, ಹೌದಾ? ಈಗ ಸಿಕ್ಕಾಪಟ್ಟೆ ಎಲ್ಲ ಕಾಂಪಿಟೇಷನ್ ಇದೆ ಯೂಟ್ಯೂಬಲ್ಲಿ. ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರೋದ್ರಿಂದ ನಮ್ಮ ಬಡವ್ರ ಮಕ್ಕಳೆಲ್ಲ ಕೆಳಗಡೆ ಹೋಗ್ತಾ ಇದೆ. ನಮ್ಮ ಬಡವ ಮಕ್ಕಳಿಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ ಗೈಸ್. ಹಿಂಗಾಗಿ ನಮ್ಮ ಬಡವ ಮಕ್ಕಳೆಲ್ಲ ಬೆಳಿಬೇಕು. ಶ್ರೀಮಂತರು ಶ್ರೀಮಂತರೇ ಆಗೇ ಹೋಗ್ತಾ ಇದ್ದಾರೆ, ಬಡವರು ಬಡವರೇ ಆಗಿ ಉಳಿತಾ ಇದ್ದಾರೆ. ಸೊ ಅದಕ್ಕಾಗಿ ಇದೊಂದು ನಾನು ನಿಮಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ, ಎಲ್ಲರೂ ಬಡವ್ರ ಮಕ್ಕಳನ್ನ ಬೆಳೆಸಿ ಹಾರೈಸಿ ಅಂತೇಳಿ ಇಷ್ಟು ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನೊಮ್ಮೆ ಮಗದೊಮ್ಮೆ ಕೇಳ್ತಾ ಇದ್ದೀನಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಂದು ಇದು ಹೊಸ ಚಾನಲ್ನ. ನಮಸ್ಕಾರ, ಬರ್ತೀನಿ.